ಹಾಯ್ ಫ್ರೆಂಡ್ಸ್, ಹೇಗಿದ್ದೀರ ಎಲ್ಲರೂ? ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಅಸ್ಸಲಾಮು ಅಲೈಕುಮ್. ಇವತ್ತು ನಾನು ಮಾಡ್ತಾ ಇದ್ದೀನಿ ಒಂದು ಕೀರು, ಅಂದರೆ ರೈಸ್ ಕೀರನ್ನು ಮಾಡ್ತಾ ಇದ್ದೀನಿ. ನೋಡಿ, ಬಾಸ್ಮತಿ ರೈಸ್ ಇದು, ಬಿರಿಯಾನಿ ರೈಸ್. ಇದನ್ನು ಒಂದು ಒಂದು ಗಂಟೆ ನಾನು ನೆನೆ ಹಾಕಿದ್ದೀನಿ, ಚೆನ್ನಾಗಿ ತೊಳೆದು ಬಿಟ್ಟು. ಆಮೇಲೆ ಇದು ಗೀ ರೈಸ್ ಮಾಡುವ ಗಂಧಸಾಲ ಇದು ಒಂದು 100 ಗ್ರಾಮಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ ನಾನು. ಆಮೇಲೆ ಸಕ್ಕರೆ ಸ್ವಲ್ಪ, ಆಮೇಲೆ ಗೋಡಂಬಿ, ದ್ರಾಕ್ಷಿ, ಸ್ವಲ್ಪ ಬಾದಾಮ್, ಪಿಸ್ತಾ ತೊಗೊಂಡಿದ್ದೀನಿ, ಸ್ವಲ್ಪ ಏಲಕ್ಕಿ ತೊಗೊಂಡಿದ್ದೀನಿ. ಇದನ್ನೀಗ ರೈಸನ್ನು ಒಂದು ಪ್ಯಾಕೆಟ್ ನನಗೆ ಹಾಲು ಬೇಕು, ಅದನ್ನು ನಾನು ಬಿಸಿ ಇಡಬೇಕು. ಪ್ಯಾಕೆಟ್ ಹಾಲು ತೊಗೊಂಡಿದ್ದೀನಿ, ನಂದಿನಿ ಹಾಲು. ನಾನು ಆರೆಂಜ್ ಕಲರು ಪ್ಯಾಕೆಟ್ ತೊಗೊಂಡಿದ್ದೀನಿ, ಯಾಕೆಂದರೆ ಇದರಲ್ಲಿ ಕೆನೆ ಜಾಸ್ತಿ ಇರೋದ್ರಿಂದ ಇದಕ್ಕೆ ತುಂಬ ಟೇಸ್ಟ್ ಆಗುತ್ತೆ. ಇದು ಬಿಸಿ ಆಗೋಕೆ ಇಡುವ. ಒಂದು ಅರ್ಧ ಲೀಟರ್ ಹಾಲಿಗೆ ಒಂದು ಮುಕ್ಕಾಲು ಲೀಟರಷ್ಟು ನೀರನ್ನು ಹಾಕಿಬಿಟ್ಟು ಬಿಸಿ ಆಗೋಕೆ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಬಿಸಿ ಆಗಲಿ. ಎರಡು ರೈಸನ್ನು ಕೂಡ ಮಿಕ್ಸರ್ಗೆ ಹಾಕಿದ್ದೀನಿ. ಸ್ವಲ್ಪ ಪಲ್ಸ್ ಮಾಡಿದ್ರೆ ಸಾಕು. ಸ್ವಲ್ಪ ಪಲ್ಸ್ ಮಾಡಿ ತಂದಿದ್ದೀನಿ. ಈ ಥರ ತರ್ತರಿರಬೇಕು. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಉಂಟು. ರೈಸನ್ನು ಕೂಡ ಪುಡಿ ಮಾಡಿ ಇಟ್ಟಿದ್ದೀನಿ, ಇದಕ್ಕೆ ಹಾಕುವ. ಎಲ್ಲವನ್ನು ಹಾಕ್ಬಿಟ್ಟು ರೈಸನ್ನು ಹಾಕಿದ್ದೀನಿ. ಇನ್ನು ಸ್ವಲ್ಪ ಮಿಕ್ಸ್ ಮಾಡಿ ಇದನ್ನು ಗ್ಯಾಸನ್ನು ಫಾಸ್ಟಲ್ಲಿಟ್ಟು ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಆಮೇಲೆ ಹತ್ತಿರನೇ ಇರಬೇಕು, ಯಾಕಂದರೆ ಹಾಲೆಲ್ಲ ಕೆಲ ಹೊರಗಡೆ ಬಂದುಬಿಡುತ್ತೆ ಕುದ್ಬಿಟ್ಟು. ಅದಕ್ಕೆ ಮಿಕ್ಸ್ ಮಾಡ್ತಾ ಮಾಡ್ತಾ ಇದು ಬೇಯಲಿ. ನೋಡಿ, ಒಂದು 10 ನಿಮಿಷ ಆಯಿತು ಇಟ್ಟು ನಾನು, ಬೆಂತ ಬಂತು ನೋಡಿ. ಇನ್ನು ಸ್ವಲ್ಪ ಹೊತ್ತು ಇರುತ್ತೆ ಬೇಯೋದಕ್ಕೆ, ಬೇಗ ಬೇಯೋದಿಲ್ಲ ಇದು. ಸ್ವಲ್ಪ ಸಾಫ್ಟ್ ಆಗಬೇಕು ಇದು ಜಾಸ್ತಿ, ಅದಕ್ಕೋಸ್ಕರ ಇದು ಹಾಲಲ್ಲೇ ಕುರುಗಬೇಕು. ತೆಂಗಿನ ಹಾಲು ಕೂಡ ಹಾಕ್ಕೋಬೋದು ಇದರಲ್ಲಿ, ಇದಕ್ಕೆ ಬೇಯಲಿದ್ದು. ಸ್ವಲ್ಪ ಕ್ಯಾರಮಲ್ ಮಾಡೋದಕ್ಕೆ ನಾನು ಸ್ವಲ್ಪ ಸಕ್ಕರೆಯನ್ನು ಒಂದು ಪಾತ್ರೆಗೆ ನಾನು ಹಾಕ್ತಾಯಿದ್ದೀನಿ. ಇದರದ್ದು ಅರ್ಧ ಹಾಕಿದ್ದೀನಿ. ಇದು ಸ್ವಲ್ಪ ಕ್ಯಾರಮಲ್ ಆಗಬೇಕು. ನೋಡಿ, ಕ್ಯಾರಮಲ್ ಆಗ್ತಾ ಬಂತು. ಇನ್ನು ಸ್ವಲ್ಪ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಇದು ಕ್ಯಾರಮಲ್ ಆಯ್ತು. ಇದು ನೋಡಿ, ಕ್ಯಾರಮಲ್ ಆಯಿತು. ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದು ಮಿಕ್ಸ್ ಮಾಡಬೇಕು. ಕ್ಯಾರಮಲ್ ರೆಡಿಯಾಗಿದೆ. ಇದಕ್ಕೆ ಹಾಕ್ತಾಯಿದ್ದೀನಿ ನಾನೀಗ. ಕ್ಯಾರಮಲನ್ನು ಹಾಕಿದ್ದೇನೆ ಇದಕ್ಕೆ ನಾನು. ಇನ್ನು ಮಿಕ್ಸ್ ಮಾಡ್ತಾ ಅದು ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ನೋಡಿ, ಕಲರ್ ಚೇಂಜ್ ಆಗಿದೆ. ನೋಡಿ, ಕಲರ್ ಚೇಂಜ್ ಆಗಿದೆ. ಈಗ ಸಕ್ಕರೆ, ಉಳಿದ ಸಕ್ಕರೆಯನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ ನಾನು. ಆಮೇಲೆ ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಲಿಕ್ಕೆ ಉಂಟು. ಏಲಕ್ಕಿಯನ್ನು ಹಾಕಿದ್ದೀನಿ, ಗುದ್ದು ಬಿಟ್ಟು ಸಿಪ್ಪೆ ತೆಗಿಲಿಲ್ಲ, ಸಿಪ್ಪೆ ಕೂಡ ಹಾಕಿದ್ದೀನಿ, ಫ್ಲೇವರ್ ಚೆನ್ನಾಗಿ ಬರುತ್ತಂತೇಳಿ. ಇನ್ನು ಸ್ವಲ್ಪ ಹೊತ್ತಲ್ಲಿ ಇದಾಗುತ್ತೆ. ನೋಡಿ, ರೈಸ್ ಕೀರ್ ರೆಡಿ ಆಯಿತು. ಈಗ ದ್ರಾಕ್ಷಿ, ಗೋಡಂಬಿ, ಬಾದಾಮ್, ಪಿಸ್ತಾ ಇದು ತುಪ್ಪದಲ್ಲಿ ಫ್ರೈ ಮಾಡಿದ್ದೀನಿ ಸ್ವಲ್ಪ, ಇದಕ್ಕೆ ಹಾಕ್ತಾ ಇದ್ದೀನಿ ನಾನು. ಬಿಟ್ಟು ಮಿಕ್ಸ್ ಮಾಡುವ.
ನೋಡಿ, ಕೀರು ರೆಡಿ ಆಯಿತು. ಗ್ಯಾಸನ್ನು ಇನ್ನು ಆಫ್ ಮಾಡ್ತಾಯಿದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ, ಫ್ಲೇವರ್ ಅಂತೂ ಸೂಪರಾಗಿ ಬರ್ತಾ ಉಂಟು. ಅಡಿಪೊಲಿ ಫ್ಲೇವರ್ ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟ್ ಬರುತ್ತೆ. ಈ ಥರ ಬಾಸ್ಮತಿ ರೈಸ್ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದು ಗಂಧಸಾಲ ರೈಸ್ ಕೂಡ ಹಾಗೇನೆ, ಅದರದ್ದು ಬೆಲ್ಲ ಗಂಜೆಲ್ಲ ಮಾಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ. ಇದೇ ಥರ ರೈಸ್ ಕೀರ್ ರೆಡಿ ಆಯಿತು. ತುಂಬ ಚೆನ್ನಾಗಿದೆ, ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್. ಚಿಕ್ಕ ಮಕ್ಕಳಿಗೆಲ್ಲ ಈ ಥರ ರೈಸ್ ಎಲ್ಲ ಬೇಯಿಸಿ ಸ್ವಲ್ಪ ಈ ಥರ ಕ್ಯಾರಮಲ್ ಮಾಡಿ ಎಲ್ಲ ಚೆನ್ನಾಗಿ ಮಾಡಿ ಕೊಟ್ಟರೆ ಚೆನ್ನಾಗಿ ಇರುತ್ತೆ ಮಕ್ಕಳಿಗೆ ಟೇಸ್ಟ್, ಹೊಟ್ಟೆಗೆಲ್ಲ ತುಂಬ ತಂಪಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಮಾಡೋದಕ್ಕೆ. ವೀಡಿಯೋ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care, ಅಸ್ಸಲಾಮು ಅಲೈಕುಮ್.